ನನ್ನ ಹೆಸರು ನವಾಜ್. ನಾನು ಕೊಲ್ಕತ್ತಾದಲ್ಲಿದ್ದೆ. ಒಂದು ಲೇಡಿ ಡಾಕ್ಟರ್ ನನ್ನನ್ನು ಡ್ರೈವರ್ ಆಗಿ ನೇಮಿಸಿಕೊಂಡು ನನಗೆ ತುಂಬಾ ಸಹಾಯ ಮಾಡಿದಳು. ನನ್ನನ್ನು ತನ್ನ ಮನೆಯಲ್ಲಿ ಇಟ್ಟುಕೊಂಡಳು. ಆದರೆ ವಿಚಿತ್ರವೇನೆಂದರೆ ಆ ರಾತ್ರಿ ಅವಳ ರೂಮಿನಿಂದ ಪಿಸುಗುಡುವ ಧ್ವನಿ ಕೇಳಿಸುತ್ತಿತ್ತು. ಒಂದು ದಿನ ನಾನು ನನ್ನ ಮೇಡಂನ ರೂಮಿನ ಕಡೆ ಹೋದಾಗ ಯಾರೋ ಕೂಗಿದ ಹಾಗೆ ಶಬ್ದ ಕೇಳಿಸಿತು ಮತ್ತು ನಾನು ಅವರ ರೂಮಿನ ಒಳಗೆ ಹೋದೆ. ಅಲ್ಲಿ ಅದನ್ನು ನೋಡಿ ನಾನು ಬೆಚ್ಚಿ ಬಿದ್ದೆ. ಆಗ ನನಗೆ ಅನಿಸಿತು, ಹೊರಗಿನಿಂದ ಏನೂ ಅರಿಯದವರಂತೆ ಮುಗ್ಧರಾಗಿ ಕಾಣುವವರು ಒಳಗಿನಿಂದ ತುಂಬಾ ಕೆಟ್ಟ ಕೆಲಸ ಮಾಡುತ್ತಿರುತ್ತಾರೆ. ನಮ್ಮ ಸುತ್ತಮುತ್ತಲೂ ಕೂಡ ಅಂತಹ ಹಲವಾರು ಜನರಿದ್ದಾರೆ. ಅವರನ್ನು ನಮ್ಮವರೆಂದು ತಿಳಿದುಕೊಂಡಿರುತ್ತೇವೆ. ಜೀವನದಲ್ಲಿ ಕೆಲವೊಂದು ಸಂದರ್ಭ ಯಾವ ರೀತಿ ಬರುತ್ತದೆಂದರೆ ಅಂಥವರ ಬಗ್ಗೆ ನಮ್ಮ ಅಭಿಪ್ರಾಯ ಹೇಳುವಾಗ ದೊಡ್ಡ ತಪ್ಪು ಮಾಡುತ್ತೇವೆ. ನಾನು ಕೂಡ ಇದೇ ರೀತಿ ತಪ್ಪಾಗಿ ತಿಳಿದುಕೊಂಡಿದ್ದೆ. ಆದರೆ ಸತ್ಯ ನನ್ನ ಕಣ್ಣ ಮುಂದೆ ಬಂದಾಗ ನಾನು ನಿಂತ ನೆಲವೇ ಬಾಯಿ ತೆರೆದಂತಾಯಿತು. ಕಲ್ಕತ್ತಾದಲ್ಲಿ ಯಾವಾಗ ಬಿಸಿಲಿನ ತಾಪ ಹೆಚ್ಚಾಗುತ್ತದೋ ಆಗ ಅಲ್ಲಿ ವಾಸ ಮಾಡಲು ತುಂಬಾ ಕಷ್ಟವಾಗುತ್ತದೆ. ಈಗ ರಾತ್ರಿ ಉಸಿರಾಡಲು ಕೂಡ ನನಗೂ ತುಂಬಾ ಕಷ್ಟವಾಗುತ್ತಿತ್ತು. ಆದ್ದರಿಂದ ನಾನು ನನ್ನ ಕೋಣೆಯಿಂದ ಹೊರಬಂದು ಇಡೀ ಮನೆಯಲ್ಲಿ ಓಡಾಡಲು ಶುರು ಮಾಡಿದೆ. ಒಂದು ಕ್ಷಣ ಕೂಡ ನಾನು ಕಣ್ಣು ಮುಚ್ಚಲು ಸಾಧ್ಯವಾಗಲಿಲ್ಲ ಮತ್ತು ನಾನು ನನ್ನ ರೂಮಿನಿಂದ ಹೊರಗೆ ಬಂದೆ. ಹಾಗೆ ಮನೆಯೆಲ್ಲ ನೋಡುತ್ತಾ ಸುತ್ತು ಹಾಕುತ್ತಿದ್ದೆ. ಆಗ ನನಗೆ ಕೆಲಸ ಕೊಟ್ಟ ಮತ್ತೆ ಈ ಮನೆಯ ಯಜಮಾನಿಯಾದ ಶ್ವೇತಾ ಮಾಲಿಕ್ ಅವರ ರೂಮಿನಿಂದ ಸಣ್ಣದಾಗಿ ಯಾರೋ ಮಾತನಾಡುತ್ತಿರುವ ಪಿಸುಧ್ವನಿ ಕೇಳಿಸಿತು. ನಾನು ತುಂಬಾ ಆಶ್ಚರ್ಯಗೊಂಡೆ. ಏಕೆಂದರೆ ರಾತ್ರಿ ಮನೆಯಲ್ಲಿ ನಾನು ಮತ್ತು ಶ್ವೇತಾ ಮಾಲೀಕರನ್ನು ಬಿಟ್ಟರೆ ಬೇರೆ ಯಾರೂ ಇರಲಿಲ್ಲ. ಬಹುಶಃ ಇದು ನನ್ನ ಭ್ರಮೆ ಇರಬಹುದು ಎಂದುಕೊಂಡೆ. ಮತ್ತೆ ನನ್ನ ರೂಮಿಗೆ ಹೋಗಿ ಮಲಗಲು ಪ್ರಯತ್ನಪಟ್ಟೆ. ಇದೊಂದು ದೊಡ್ಡ ಬಂಗಲೆಯಾಗಿತ್ತು. ಈ ಮನೆಯಲ್ಲಿ ನಾನು ನನ್ನ ಯಜಮಾನನೊಂದಿಗೆ ವಾಸ ಮಾಡುತ್ತಿದ್ದೆ. ನಾನು ಶ್ವೇತಾ ಮಾಲೀಕರಿಗೆ ಎಂದೆಂದಿಗೂ ಚಿರಋಣಿಯಾಗಿದ್ದೆ. ನಾನು ಅಫ್ಘಾನಿಸ್ತಾನದಿಂದ ಇಲ್ಲಿಗೆ ಕೆಲಸ ಹುಡುಕಲು ಬಂದಿದ್ದೆ. ನನ್ನ ಕೆಟ್ಟ ಸಮಯದಲ್ಲಿ ಯಜಮಾನಿ ನನ್ನ ಕೈ ಹಿಡಿದು ತನ್ನ ಡ್ರೈವರ್ ಆಗಿ ನನ್ನನ್ನು ನೇಮಿಸಿಕೊಂಡಿದ್ದಳು. ನನ್ನ ಬಳಿ ಉಳಿಯಲು ಯಾವುದೇ ಜಾಗ ಕೂಡ ಇರಲಿಲ್ಲ ಮತ್ತು ಶ್ವೇತಾ ಅವರು ಸ್ವತಃ ನನಗೆ ತನ್ನ ಮನೆಯಲ್ಲಿ ಉಳಿಯಲು ಅವಕಾಶ ಮಾಡಿಕೊಟ್ಟರು. ಆದರೆ ಇಂದು ಅವರ ರೂಮಿನಲ್ಲಿ ಮತ್ತೊಬ್ಬರ ಧ್ವನಿ ಕೇಳಿಸಿದಂತಾಯಿತು. ಬಹುಶಃ ಅವರು ಫೋನಿನಲ್ಲಿ ಸ್ಪೀಕರ್ ಆನ್ ಮಾಡಿ ಬೇರೆಯವರ ಜೊತೆ ಮಾತನಾಡುತ್ತಿರಬಹುದು. ಹಾಗಾಗಿ ನನಗೆ ಯಾರೋ ಇದ್ದಾರೆ ಎಂದು ಅನಿಸುತ್ತಿದೆ ಎಂದು ಸುಮ್ಮನಾದೆ. ನನ್ನ ಮೇಡಂ ಈ ಸಿಟಿಯ ಪ್ರಸಿದ್ಧ ದೊಡ್ಡ ಡಾಕ್ಟರ್ ಆಗಿದ್ದರು. ಅವರು ಒಂದು ದೊಡ್ಡ ಹಾಸ್ಪಿಟಲ್ನಲ್ಲಿ ಕೆಲಸ ಮಾಡುತ್ತಿದ್ದರು. ಮೇಡಂ ತುಂಬಾ ದಯಾಳು ಮತ್ತು ಪ್ರಾಮಾಣಿಕ ವ್ಯಕ್ತಿಯಾಗಿದ್ದಳು. ತನ್ನ ರೋಗಿಗಳನ್ನು ಕಣ್ಣಲ್ಲಿ ಕಣ್ಣಿಟ್ಟು ತುಂಬಾ ಚೆನ್ನಾಗಿ ನೋಡಿಕೊಳ್ಳುತ್ತಿದ್ದಳು. ನಾನು ಇಲ್ಲಿ ಕಳೆದ ಆರು ತಿಂಗಳಿಂದ ಮೇಡಂ ಮನೆಯಲ್ಲಿ ಅಂತಹ ಯಾವುದೇ ತಪ್ಪನ್ನು ಗುರುತಿಸಿರಲಿಲ್ಲ. ಆದರೆ ಮಾರನೇ ದಿನ ಕೂಡ ಮತ್ತೊಮ್ಮೆ ನಾನು ಮೇಡಂ ರೂಮಿನ ಬಳಿ ಹೋಗುತ್ತಿದ್ದಾಗ ಮತ್ತೆ ನನಗೆ ಅದೇ ಶಬ್ದ ಕೇಳಿಸಿತು. ಈಗ ಇದು ಸ್ಪೀಕರ್ನ ಶಬ್ದದಂತೆ ಅನಿಸಲಿಲ್ಲ. ಯಜಮಾನಿಯ ಕೋಣೆಯಲ್ಲಿ ಯಾರೋ ಒಬ್ಬರು ಇದ್ದಾರೆ ಎಂದು ಅನಿಸತೊಡಗಿತು. ಯಾರಿಗೂ ಕೇಳಿಸದ ಹಾಗೆ ಮಾತನಾಡುತ್ತಿರುವ ಶಬ್ದಗಳು ನನ್ನಲ್ಲಿ ಬೇರೆ ರೀತಿಯ ಸಂಶಯವನ್ನು ಹುಟ್ಟುಹಾಕಿದವು. ಆದರೆ ನಾನೊಬ್ಬ ಸಾಮಾನ್ಯ ಕೆಲಸಗಾರನಾಗಿದ್ದೆ. ನಾನು ಈ ಸಲ ಅವರ ರೂಮಿನೊಳಗೆ ಹೋಗುವಷ್ಟು ಧೈರ್ಯ ಕೂಡ ಬರಲಿಲ್ಲ.
ಈ ರೀತಿ ಮಾಡುವುದರಿಂದ ನನ್ನ ಕೆಲಸಕ್ಕೆ ಕುತ್ತು ಬರುತ್ತಿತ್ತು. ಆದರೆ ಇಂದಿನವರೆಗೆ ನಾನು ಮೇಡಂನ ಯಾವುದೇ ಗೆಳತಿಯರನ್ನಾಗಲಿ ಅಥವಾ ಸಂಬಂಧಿಗಳನ್ನಾಗಲಿ ನೋಡಿರಲಿಲ್ಲ. ಶ್ವೇತಾ ಮೇಡಂ ಅವರ ಕುಟುಂಬದವರು ಬೇರೆ ದೇಶದಲ್ಲಿ ವಾಸವಾಗಿದ್ದರು. ನಾನು ಇಡೀ ರಾತ್ರಿ ಇದೇ ಚಿಂತೆಯಲ್ಲಿ ಸುತ್ತಾಡುತ್ತಾ ನನ್ನ ರೂಮಿಗೆ ಮರಳಿ ಬಂದೆ. ಈ ಥರ ರಾತ್ರಿಯಲ್ಲಿ ಮೇಡಂನ ಭೇಟಿಯಾಗಲು ಯಾರು ಬರುತ್ತಾರೆ? ಅದೂ ಅಲ್ಲದೆ ನನ್ನ ಮೇಡಂಗೆ ಇನ್ನೂ ಮದುವೆ ಕೂಡ ಆಗಿಲ್ಲ. ಅವರೊಬ್ಬರು ಸುಂದರ ಹುಡುಗಿಯಾಗಿದ್ದರು. ಅವರು ಮನೆಯಿಂದ ಹಾಸ್ಪಿಟಲ್, ಹಾಸ್ಪಿಟಲಿಂದ ಮನೆಗೆ ಬಂದು ಹೋಗುತ್ತಿರುವುದನ್ನು ಬಿಟ್ಟರೆ ಬೇರೆಲ್ಲೂ ಹೊರಗಡೆ ಹೋಗುವುದನ್ನು ನಾನು ನೋಡಿರಲಿಲ್ಲ. ಎಲ್ಲಿಯವರೆಗೆ ಮೇಡಂ ಹಾಸ್ಪಿಟಲ್ನಲ್ಲಿ ಇರುತ್ತಿದ್ದರೋ ಅಲ್ಲಿಯವರೆಗೆ ನಾನು ಹಾಸ್ಪಿಟಲ್ ಹೊರಗೆ ಕಾಯುತ್ತಿದ್ದೆ. ನಾನು ಕಾರಿನಲ್ಲಿ ಹೊರಗಡೆ ನಿಂತಿರುತ್ತಿದ್ದೆ. ಈಗ ನಾನು ತುಂಬ ಚಿಂತಿತನಾಗಿದ್ದೆ. ಅರ್ಧ ರಾತ್ರಿಯಲ್ಲಿ ಮೇಡಂನನ್ನು ಭೇಟಿಯಾಗಲು ಯಾರು ಬರುತ್ತಾರೆ? ನನಗೆ ಇದರ ಬಗ್ಗೆ ಏನೂ ಗೊತ್ತಿರಲಿಲ್ಲ. ಏಕೆಂದರೆ ಇದಕ್ಕೂ ಮೊದಲು ಮೇಡಂನ ಪ್ರತಿಯೊಂದು ವ್ಯವಹಾರವೂ ನನಗೆ ಗೊತ್ತಿರುತ್ತಿತ್ತು. ಹೀಗೆ ಯೋಚಿಸುತ್ತಾ ನಾನು ನಿದ್ದೆ ಹೋದೆ. ಮಾರನೇ ದಿನ ಎಂದಿನ ದಿನಚರಿಯಂತೆ ಅವರನ್ನು ಹಾಸ್ಪಿಟಲ್ಗೆ ಕರೆದುಕೊಂಡು ಹೊರಟೆ. ಮೇಡಂ ಸೀಟಿನಲ್ಲಿ ಕುಳಿತುಕೊಂಡಿದ್ದರು. ಅವರ ಮುಖವನ್ನು ನೋಡಿದಾಗ ಅವರು ರಾತ್ರಿಯಿಡೀ ನಿದ್ದೆಗೆಟ್ಟಂತೆ ತೋರುತ್ತಿತ್ತು. ಅವರು ತುಂಬಾ ಸುಸ್ತಾದವರಂತೆ ಕಾಣುತ್ತಿದ್ದರು. ಆಕಸ್ಮಿಕವಾಗಿ ನಾನು ಅವರನ್ನು ಕೇಳಿದೆ, ರಾತ್ರಿಯಿಡೀ ನೀವು ಮಲಗಲಿಲ್ಲವೇ? ನನ್ನ ಮಾತನ್ನು ಕೇಳಿ ಮೇಡಂ ಕಣ್ಣು ತೆರೆದಳು ಮತ್ತು ಕೇಳಿದಳು, ಯಾಕೆ ನವಾಜ್ ಈ ಪ್ರಶ್ನೆಯನ್ನು ಕೇಳುತ್ತಿದ್ದೀಯಾ? ರಾತ್ರಿಯಿಡೀ ನಾನು ಏಕೆ ಮಲಗುವುದಿಲ್ಲ? ನಾನಂತೂ ಹತ್ತು ಮೂವತ್ತಿಗೆ ಮಲಗಿದ್ದೆ. ಹಾಸ್ಪಿಟಲ್ನಲ್ಲಿ ಕೆಲಸ ಮಾಡಲು ಅವಶ್ಯವಾಗಿ ನಾನು ನಿದ್ದೆ ಮಾಡಲೇಬೇಕು. ಆದ್ದರಿಂದ ನಾನು ರಾತ್ರಿಯಂತೂ ಎದ್ದಿರಲು ಸಾಧ್ಯವಿಲ್ಲ. ಈಗ ಮೇಡಂನ ಮಾತುಗಳನ್ನು ಕೇಳಿ ಕಕ್ಕಾಬಿಕ್ಕಿಯಾಗುವ ಪರಿಸ್ಥಿತಿ ನನ್ನದಾಗಿತ್ತು. ಏಕೆಂದರೆ ಮೇಡಂ ರಾತ್ರಿ ನಿದ್ದೆ ಮಾಡುತ್ತಿಲ್ಲ ಎಂದು ನನಗೆ ಚೆನ್ನಾಗಿ ಗೊತ್ತಿತ್ತು. ಆದರೆ ಮೇಡಂ ಮುಖಕ್ಕೆ ಹೊಡೆದ ಹಾಗೆ ನನಗೆ ಸುಳ್ಳು ಹೇಳಿದರು. ಅವಳು ಸುಳ್ಳು ಹೇಳುವ ಅವಶ್ಯಕತೆಯಾದರೂ ಏನಿತ್ತು ಎಂದು ಯೋಚಿಸುತ್ತಾ ನಾನು ಮೇಡಂನ ಮುಖವನ್ನು ನೋಡಿದಾಗ ಅವಳು ಗಾಡಿಯ ಕಿಟಕಿಯಿಂದ ಹೊರಗೆ ನೋಡುತ್ತಾ ಏನನ್ನೋ ಯೋಚಿಸುತ್ತಿದ್ದರು. ಅಷ್ಟರಲ್ಲಿ ಹಾಸ್ಪಿಟಲ್ಗೆ ಬಂದು ತಲುಪಿದಾಗ ಅವರು ಅಲ್ಲಿಂದ ಇಳಿದು ಹೋದರು. ಆದರೆ ನಾನು ಗಾಡಿಯಲ್ಲಿ ಕುಳಿತು ಮೇಡಂನ ಸುಳ್ಳಿನ ಬಗ್ಗೆ ಯೋಚಿಸತೊಡಗಿದೆ. ಯಾವ ಯೋಚನೆ ಬಂದಿತೆಂದರೆ ಅದರ ಬಗ್ಗೆ ನಾನು ಊಹಿಸಲು ಕೂಡ ಸಾಧ್ಯವಿರಲಿಲ್ಲ. ಏಕೆಂದರೆ ಮೇಡಂ ಬಗ್ಗೆ ಹೇಳಬೇಕೆಂದರೆ ಅವರೊಬ್ಬರು ಸುಸಂಸ್ಕೃತ ಹಾಗೂ ಸಭ್ಯಸ್ಥ ಹೆಣ್ಣು ಮಗಳಾಗಿದ್ದರು. ಆ ದಿನ ಕೂಡ ಅವರು ಹಾಸ್ಪಿಟಲ್ನಿಂದ ಹೊರಬಂದವರು ಸೀದಾ ಮನೆಗೆ ಬಂದವರೇ ತನ್ನ ರೂಮ್ಗೆ ಹೊರಟು ಹೋದರು. ಈ ಸಂದರ್ಭದಲ್ಲಿ ಎಷ್ಟೊಂದು ಸೆಕೆ ಹೆಚ್ಚಾಯಿತೆಂದರೆ ಎಲ್ಲರೂ ತಮ್ಮ ಮನೆಯಲ್ಲಿ ಇರತೊಡಗಿದರು. ಕೊಲ್ಕತ್ತಾದಲ್ಲಿ ಕೂಡ ಎಲ್ಲರೂ ರಜೆ ಬಂತೆಂದರೆ ಪರ್ಚೇಸಿಂಗ್ ಮಾಡೋದಕ್ಕೆ ಶಾಪಿಂಗ್ ಮಾಲ್ಗೆ ಹೋಗುತ್ತಿದ್ದರು. ಉಳಿದ ಎಲ್ಲ ದಿನಗಳಲ್ಲಿ ಅವರು ಬಿಸಿಯಾಗಿರುತ್ತಿದ್ದರು. ನಾನು ಕೂಡ ನಮ್ಮ ಮೇಡಂನನ್ನು ವೀಕೆಂಡ್ನಲ್ಲಿ ಶಾಪಿಂಗ್ ಮಾಲ್ಗೆ ಕರೆದುಕೊಂಡು ಹೋಗುತ್ತಿದ್ದೆ. ಇದಕ್ಕೂ ಮೊದಲು ಕೇವಲ ಒಮ್ಮೆ ಮಾತ್ರ ಹಾಸ್ಪಿಟಲ್ ಮತ್ತು ಮನೆಯ ಒಂದು ಸುತ್ತು ಹಾಕಬೇಕಾಗಿತ್ತು. ಅವರು ಶಾಪಿಂಗ್ಗೆ ಹೋದಾಗ ನನಗೂ ಅವರೇ ಬಟ್ಟೆಗಳನ್ನು ಕೊಡಿಸುತ್ತಿದ್ದರು. ಶಾಪಿಂಗ್ ಮುಗಿಸಿ ಬರುವಾಗ ಪ್ರತಿ ವಾರ ಮೀನು ಮತ್ತು ಆಲೂಗಡ್ಡೆಯನ್ನು ಮಾರ್ಕೆಟ್ನಲ್ಲಿ ಖರೀದಿ ಮಾಡುತ್ತಿದ್ದರು. ಕಲ್ಕತ್ತಾದಲ್ಲಿ ಪ್ರತಿನಿತ್ಯ ಆಹಾರದಲ್ಲಿ ಅವರಿಗೆ ಮೀನು ಆಲೂಗಡ್ಡೆ ಇರಲೇಬೇಕು. ನಾನು ತುಂಬಾ ನೆಮ್ಮದಿಯಾಗಿ ಮತ್ತು ಖುಷಿಯಿಂದ ನನ್ನ ಕೆಲಸವನ್ನು ಮಾಡುತ್ತಿದ್ದೆ. ನಾನು ಬೇರೆ ಯಾವುದೋ ಕೆಲಸ ಮಾಡುವುದಕ್ಕಾಗಿ ಕೋಲ್ಕತ್ತಾಗೆ ಬಂದಿದ್ದೆ. ಈಗ ನಾನು ನನ್ನ ರೂಮಿನಲ್ಲಿದ್ದು ರಾತ್ರಿ ಆಗುತ್ತಿದ್ದಂತೆ ಬೇಕಂತಲೇ ರೂಮಿನಿಂದ ಹೊರಬಂದೆ. ಏಕೆಂದರೆ ನಾನು ಮೇಡಂ ಕೋಣೆಯ ಒಳಗಿನ ಪಿಸುಗುಟ್ಟುವ ಧ್ವನಿಯ ಬಗ್ಗೆ ತಿಳಿಯಬೇಕೆಂದುಕೊಂಡಿದ್ದೆ. ನಾನು ಅಲ್ಲೇ ನಿಂತುಕೊಂಡೆ.
ಆ ಧ್ವನಿಯು ಯಾವ ರೀತಿಯ ಸಣ್ಣ ಧ್ವನಿಯಾಗಿತ್ತೆಂದರೆ ಆ ಪಿಸುಗುಟ್ಟುವಿಕೆಯು ನನಗೆ ಸರಿಯಾಗಿ ಅರ್ಥವಾಗುತ್ತಿರಲಿಲ್ಲ. ಇಷ್ಟು ಸರಿ ರಾತ್ರಿಯಲ್ಲಿ ಮೇಡಂ ರೂಮಿಗೆ ಯಾರು ಬರುತ್ತಿದ್ದರು ಗೊತ್ತಿಲ್ಲ. ಇದರ ಬಗ್ಗೆ ಮೇಡಂ ಕೂಡ ನನಗೆ ಏನನ್ನೂ ಹೇಳಲು ಇಷ್ಟಪಡಲಿಲ್ಲ. ಸ್ವಲ್ಪ ಹೊತ್ತಿನಲ್ಲಿ ನಾನು ನನ್ನ ರೂಮಿಗೆ ಮರಳಿ ಹಿಂತಿರುಗಿದೆ. ಆಗ ತಕ್ಷಣ ನನಗೆ ಮೇಡಂನ ಚೀರುವಿಕೆ ಕೇಳಿಸಿತು. ಈಗ ನನ್ನಿಂದ ಸುಮ್ಮನಿರಲು ಸಾಧ್ಯವಾಗಲಿಲ್ಲ. ನಾನು ಮೇಡಂ ರೂಮಿನ ಕಡೆ ಓಡಿ ಹೋದೆ. ನಾನು ಬಾಗಿಲನ್ನು ಜೋರಾಗಿ ತಳ್ಳಿದಾಗ ಬಾಗಿಲು ತೆರೆದುಕೊಂಡಿತು. ಅಲ್ಲಿ ಒಳಗಿನ ದೃಶ್ಯವನ್ನು ನಾನು ನೋಡಿ ನಡುಗಿ ಹೋದೆ. ಏಕೆಂದರೆ ನಮ್ಮ ಕಣ್ಣ ಮುಂದೆ ಕಾಣುತ್ತಿರುವುದೆಲ್ಲವೂ ಯಾವಾಗಲೂ ಸತ್ಯವಾಗಿರುವುದಿಲ್ಲ. ನಾನು ಮೇಡಂ ಒಬ್ಬಳು ಸಂಸ್ಕೃತ ಸಭ್ಯ ಹೆಣ್ಣು ಮಗಳೆಂದು ತಿಳಿದುಕೊಂಡಿದ್ದೆ. ಆದರೆ ನಾನು ನೋಡಿದ ಈ ದೃಶ್ಯದಿಂದಾಗಿ ಮೇಡಂ ಬಗ್ಗೆ ತಿಳಿದುಕೊಂಡಿರುವುದು ಎಲ್ಲ ಸುಳ್ಳು ಎಂದು ಸಾಬೀತಾಯಿತು. ನಾನು ಇಲ್ಲಿ ಕೆಲಸಕ್ಕೆ ಸೇರುವ ಆರು ತಿಂಗಳು ಮುಂಚೆ ಬಹುದೊಡ್ಡ ಕನಸನ್ನು ಹೊತ್ತು ಕೊಲ್ಕತ್ತಾಗೆ ಬಂದು ತಲುಪಿದೆ. ನನ್ನ ತಾಯಿ ಅವಳ ಜೀವನದ ಸಂಪಾದನೆಯನ್ನು ಕೂಡಿಟ್ಟು ತನಗೆ ಪರಿಚಯವಿರುವವರ ಜೊತೆಗೆ ನನ್ನನ್ನು ಕೊಲ್ಕತ್ತಾಗೆ ಕೆಲಸಕ್ಕೆ ಎಂದು ಕಳಿಸಿದ್ದಳು. ನಮ್ಮ ಸಂಬಂಧಿಕರು ಕೊಲ್ಕತ್ತಾದಲ್ಲಿ ಕೆಲಸ ಸಿಗುವುದು ಅಷ್ಟು ಸುಲಭವಲ್ಲ ಎಂದು ಹೇಳಿ ಅಮ್ಮನಿಂದ ನಾಲ್ಕು ಲಕ್ಷ ತೆಗೆದುಕೊಂಡು ಪಾಸ್ಪೋರ್ಟ್ ಮತ್ತು ವೀಸಾವನ್ನು ನನ್ನ ಕೈಗೆ ನೀಡಿದರು ಮತ್ತು ನಾನು ಯಾವುದಾದರೂ ಕೆಲಸವನ್ನು ಮಾಡುತ್ತೇನೆ ಎಂದು ಕೊಲ್ಕತ್ತಾಗೆ ಹೊರಟು ಬಂದಿದ್ದೆ. ನಾನು ಯಾವುದೇ ಕೆಲಸವನ್ನು ಗೊತ್ತು ಮಾಡಿಕೊಳ್ಳದೆ ನನಗೆ ಯಾವುದಾದರೂ ಕೆಲಸ ಸಿಕ್ಕೇ ಸಿಗುತ್ತದೆ ಎಂದು ಕೊಲ್ಕತ್ತಾಗೆ ಹೊರಟು ಬಂದಿದ್ದೆ. ನಾನು ಕೊಲ್ಕತ್ತಾದಲ್ಲಿ ಕೆಲಸಕ್ಕೆ ಸೇರಿಕೊಂಡರೆ ನಮ್ಮ ಕಷ್ಟಕಾಲಗಳು ದೂರವಾಗುತ್ತವೆ ಎಂದು ಕನಸನ್ನು ಹೊತ್ತುಕೊಂಡಿದ್ದೆ. ಆದರೆ ಇಲ್ಲಿ ಬಂದ ಮೇಲೆ ಇಲ್ಲಿಯ ವಾಸ್ತವ ಅರಿವಾಯಿತು. ಹೇಗಿದ್ದರೂ ಯಾವುದೇ ಕಷ್ಟಪಡದೆ ಮನುಷ್ಯನಿಗೆ ಏನನ್ನೂ ಪಡೆಯಲು ಸಾಧ್ಯವಾಗುವುದಿಲ್ಲ. ನಾನು ಒಂದು ದೊಡ್ಡ ಸಲೂನ್ನಲ್ಲಿ ಕೆಲಸಕ್ಕೆ ಸೇರಿಕೊಂಡೆ. ನಾನು ಆ ಚಿಕ್ಕ ಕೆಲಸವನ್ನು ಒಪ್ಪಿಕೊಂಡು ಅಲ್ಲಿ ಕ್ಷೌರಿಕರಿಗೆ, ಮೇಕಪ್ ಮಾಡುವವರಿಗೆ ಸಹಾಯ ಮಾಡುತ್ತಿದ್ದೆ. ಅಮ್ಮನ ಬಳಿ ಕೆಲಸದ ಬಗ್ಗೆ ಸುಳ್ಳು ಹೇಳಿದೆ. ಆದರೆ ನನ್ನ ಬಳಿ ಕೇವಲ ಮೂರು ತಿಂಗಳ ವೀಸಾ ಇದೆ ಮತ್ತು ಮೂರು ತಿಂಗಳ ನಂತರ ನಾನು ಇಲ್ಲಿಂದ ಮರಳಿ ಹೋಗಬೇಕು ಎಂದು ನಾನು ಇಲ್ಲಿಗೆ ಬಂದ ಮೇಲೆಯೇ ತಿಳಿಯಿತು. ನಾನು ನನ್ನ ಅಮ್ಮನಿಗೆ ಏನು ಉತ್ತರ ನೀಡಲಿ ಎಂದು ಒಂದೂ ಗೊತ್ತಾಗಲಿಲ್ಲ. ನನಗೆ ಕೊಲ್ಕತ್ತಾದ ಬಿಸಿಲಿನ ತಾಪ ಕೂಡ ಸಹಿಸಿಕೊಳ್ಳಲು ಸಾಧ್ಯವಾಗಲಿಲ್ಲ. ಸಲೂನ್ ಕೆಲಸ ಮುಗಿಸಿ ಮರಳಿ ಬರುವಾಗ ರೂಮಿನವರೆಗೆ ನಾನು ನಡೆದುಕೊಂಡು ಬರಬೇಕಾಗಿತ್ತು. ತುಂಬಾ ಶೆಕೆ ಇರುವುದರಿಂದ ನನ್ನ ಆರೋಗ್ಯ ಕೆಡುತ್ತಿತ್ತು. ಹಾಗೇ ಒಂದು ದಿನ ನಾನು ಸಲೂನ್ಗೆ ಕೆಲಸಕ್ಕೆ ಹೋಗಬೇಕೆಂದು ರೂಮಿನಿಂದ ಹೊರಬರಬೇಕಾದರೆ ಬಿಸಿಲಿನಿಂದ ತಲೆ ಸುತ್ತು ಬಂದು ರಸ್ತೆಯಲ್ಲಿ ಬಿದ್ದುಬಿಟ್ಟೆ. ನನಗೆ ಎಚ್ಚರವಾದಾಗ ನಾನು ಒಂದು ಹಾಸ್ಪಿಟಲ್ನ ಬೆಡ್ ಮೇಲೆ ಮಲಗಿದ್ದೆ ಮತ್ತು ಒಬ್ಬಳು ಸುಂದರವಾದ ಹುಡುಗಿ ನನ್ನ ತಲೆಗೆ ಬ್ಯಾಂಡೇಜ್ ಹಾಕಿದ್ದಳು. ನನ್ನ ತಲೆ ತುಂಬಾ ನೋಯುತ್ತಿತ್ತು. ನಾನು ಇರುವ ಎಲ್ಲ ವಿಷಯವನ್ನು ಅವರಿಗೆ ಹೇಳಿದೆ. ನನ್ನ ಬಗ್ಗೆ ತಿಳಿದುಕೊಂಡು ಆ ಡಾಕ್ಟರ್ ಹೇಳಿದಳು, ನೀನು ದಾರಿಯಲ್ಲಿ ಬರುವಾಗ ನನ್ನ ಕಾರಿಗೆ ಅಡ್ಡವಾಗಿ ಬಂದು ಬಿದ್ದೆ. ದೇವರು ದೊಡ್ಡವರು, ನಿನಗೆ ಹೆಚ್ಚು ತೊಂದರೆ ಏನೂ ಆಗಿಲ್ಲ. ಏಕೆಂದರೆ ಗಾಡಿ ತುಂಬಾ ವೇಗವಾಗಿ ಬರುತ್ತಿತ್ತು. ಆ ಡಾಕ್ಟರ್ ಸ್ವತಃ ನನ್ನನ್ನು ಎತ್ತಿಕೊಂಡು ಹಾಸ್ಪಿಟಲ್ಗೆ ಕರೆದುಕೊಂಡು ಬಂದಿದ್ದಳು. ಆಗಲೇ ಡಾಕ್ಟರ್ ನನ್ನ ಪರಿಸ್ಥಿತಿಯನ್ನು ನೋಡಿ ನನಗೆ ತನ್ನ ಮನೆಗೆ ಬರಲು ಹೇಳಿದಳು. ನನ್ನ ಈ ಪರಿಸ್ಥಿತಿಗೆ ಅವಳೇ ಕಾರಣಳಾಗಿದ್ದಳು. ಆದ್ದರಿಂದ ಅವಳೇ ಇದನ್ನು ಸರಿಪಡಿಸಬೇಕೆಂದು ಅಂದುಕೊಂಡಳು. ಮೊದಮೊದಲು ನಾನು ಅವಳ ಮನೆಗೆ ಹೋಗಲು ನಿರಾಕರಿಸಿದೆ. ಮತ್ತೆ ಅವಳು ತುಂಬಾ ಒತ್ತಾಯ ಮಾಡಿದ್ದರಿಂದ ನಾನು ಒಪ್ಪಿಕೊಂಡೆ. ಆದರೂ ಆಸ್ಪತ್ರೆಯ ಬಾಡಿಗೆಯನ್ನು ಮತ್ತು ಬಿಲ್ಲನ್ನು ಕಟ್ಟುವುದು ನನ್ನಿಂದ ಸಾಧ್ಯವಿರಲಿಲ್ಲ.
ಎರಡು ದಿನಗಳವರೆಗೆ ಆ ಲೇಡಿ ಡಾಕ್ಟರ್ ನನ್ನನ್ನು ತುಂಬಾ ಚೆನ್ನಾಗಿ ನೋಡಿಕೊಂಡರು. ಆನಂತರ ನಾನು ಹುಷಾರಾದೆ. ಎರಡು ದಿನಗಳ ನಂತರ ನಾನು ಅವಳ ಮನೆಯಿಂದ ಹೊರಡಲು ಸಿದ್ಧನಾದಾಗ ಡಾಕ್ಟರ್ ಹೇಳಿದಳು, ನನಗೆ ಒಬ್ಬ ಒಳ್ಳೆಯ ಡ್ರೈವರ್ನ ಅವಶ್ಯಕತೆ ಇದೆ. ಒಂದು ವೇಳೆ ನಿನಗೆ ಡ್ರೈವಿಂಗ್ ಗೊತ್ತಿದ್ದರೆ ಆ ಕೆಲಸಕ್ಕಾಗಿ ನಿನ್ನನ್ನು ಇಟ್ಟುಕೊಳ್ಳುತ್ತೇನೆ ಎಂದರು. ನಾನು ಅಫ್ಘಾನಿಸ್ತಾನದಲ್ಲಿ ನನ್ನ ಗೆಳೆಯರ ಗಾಡಿಯನ್ನು ಆಗಾಗ ಓಡಿಸುತ್ತಿದ್ದೆ. ಆದ್ದರಿಂದ ನನಗೆ ತುಂಬಾ ಚೆನ್ನಾಗಿ ಗಾಡಿ ಓಡಿಸಲು ಬರುತ್ತಿತ್ತು ಎಂದು ಹೇಳಿದೆ. ಇದನ್ನು ಕೇಳಿ ಅವಳು ತುಂಬಾ ಖುಷಿಯಾದಳು. ಹಾಗೂ ಹೇಳಿದಳು, ನೀನು ನನ್ನ ಮನೆಯಲ್ಲಿ ಇರಬಹುದು ಮತ್ತು ನನ್ನ ಡ್ರೈವರ್ ಆಗಿ ಕೆಲಸ ಮಾಡಬಹುದು. ಇದಕ್ಕಾಗಿ ನಾನು ನಿನಗೆ ಒಳ್ಳೆಯ ಸಂಬಳವನ್ನು ಕೂಡ ನೀಡುತ್ತೇನೆ ಎಂದರು. ಅವರ ಮಾತನ್ನು ಕೇಳಿ ನಾನು ಬೆರಗಾದೆ. ಏಕೆಂದರೆ ಅವಳು ನನ್ನಂತಹ ಅಪರಿಚಿತನನ್ನು ಹೇಗೆ ನಂಬುತ್ತಾಳೆ? ಆದರೆ ನನಗೆ ಇದೇ ಹೆಚ್ಚಾಗಿತ್ತು. ಏಕೆಂದರೆ ನನಗೆ ಕೆಲಸವೂ ದೊರೆತಿತ್ತು ಮತ್ತು ಉಳಿಯಲು ಮನೆಯೂ ಕೂಡ ಸಿಕ್ಕಿತು. ನಾನು ಹಿಂದೆ ಮುಂದೆ ಯೋಚಿಸದೆ ಹೂ ಎಂದು ಒಪ್ಪಿಕೊಂಡೆ. ಆ ದಿನದಿಂದ ನಾನು ಮೇಡಂನ ಬಳಿ ಕೆಲಸ ಮಾಡತೊಡಗಿದೆ. ಮೇಡಂ ತುಂಬಾ ಶ್ರದ್ಧಾ ಭಕ್ತಿಯಿಂದ ನಮಾಜ್ ಮಾಡುತ್ತಿದ್ದರು. ಗಂಟೆಗಳವರೆಗೆ ಭಗವಂತನ ಮುಂದೆ ಕುಳಿತಿರುತ್ತಿದ್ದರು. ಅವರು ನನಗೆ ಶುದ್ಧ, ಸ್ವಚ್ಛ ಮನಸ್ಸಿನ ಪರಿಪೂರ್ಣ ಮಹಿಳೆಯಂತೆ ಕಂಡರು. ಅವರು ತನ್ನ ಮನೆಯಲ್ಲಿ ಕೇವಲ ನನಗೆ ಉಳಿಯಲು ಜಾಗವನ್ನಷ್ಟೇ ನೀಡಲಿಲ್ಲ. ಬದಲಾಗಿ ನನ್ನನ್ನು ಗೌರವ ಪೂರ್ವಕವಾಗಿ ನಡೆಸಿಕೊಂಡರು. ನಾನೊಬ್ಬ ಸಾಮಾನ್ಯ ಕೆಲಸಗಾರನೆಂದು ನನಗೆ ಎಂದೂ ಅನಿಸಲಿಲ್ಲ. ನನ್ನ ನಿರೀಕ್ಷೆಗೂ ಮೀರಿ ನನಗೆ ಸಂಬಳವನ್ನು ಕೂಡ ಕೊಡುತ್ತಿದ್ದರು. ಸಮಯ ಎಷ್ಟು ಬೇಗ ಬೇಗ ಕಳೆಯಿತು ಎಂದರೆ ಇಲ್ಲಿ ಕೆಲಸ ಮಾಡುತ್ತಾ ಆರು ತಿಂಗಳು ಹೋಗಿದ್ದೇ ಗೊತ್ತಾಗಲಿಲ್ಲ. ಆದರೆ ಕಳೆದ ಕೆಲವು ದಿನಗಳಿಂದ ಮಧ್ಯರಾತ್ರಿಯಲ್ಲಿ ಮೇಡಂನ ಕೋಣೆಯಿಂದ ಪಿಸುಗುಟ್ಟುವ ಧ್ವನಿ ಕೇಳಿಸುತ್ತಿತ್ತು. ಇದರಿಂದ ನನ್ನೊಳಗೆ ಒಂದು ರೀತಿಯ ಕುತೂಹಲ ಕೂಡ ಕಾಡುತ್ತಿತ್ತು. ನಾನು ಯಾವಾಗ ಮೇಡಂನ ರೂಮಿನ ಒಳಗಿನ ದೃಶ್ಯವನ್ನು ನೋಡಿದೆನೋ ಎದೆ ಹೊಡೆದಂತಾಯಿತು. ಇಷ್ಟು ಸರಿ ರಾತ್ರಿಯಲ್ಲಿ ಮೇಡಂ ನನ್ನನ್ನು ನೋಡುತ್ತಲೇ ಮೇಡಂನ ಮುಖದ ರೂಪವೇ ಬದಲಾಯಿತು ಮತ್ತು ಸಿಟ್ಟಿನಿಂದ ಹೇಳಿದರು, ಮಧ್ಯರಾತ್ರಿಯಲ್ಲಿ ನನ್ನ ರೂಮಿಗೆ ಏಕೆ ಬಂದಿದ್ದೀಯಾ ಎಂದು ಕೇಳಿದರು. ನಾನು ಮೊದಲ ಬಾರಿಗೆ ಮೇಡಂ ಇಷ್ಟು ಕೋಪದಲ್ಲಿ ಮಾತನಾಡಿದ್ದನ್ನು ನೋಡಿದೆ. ಆಗ ನಾನು ತಡವರಿಸುತ್ತಾ ಹೇಳಿದೆ, ನೀವು ಜೋರಾಗಿ ಕಿರಿಚಿಕೊಂಡ ಶಬ್ದ ನನ್ನ ರೂಮಿನವರೆಗೆ ಕೇಳಿಸಿತು. ಹಾಗಾಗಿ ನಿಮಗೆ ಏನಾದರೂ ತೊಂದರೆ ಆಗಿರಬಹುದು ಎಂದು ಅಂದುಕೊಂಡು ಇಲ್ಲಿಗೆ ಬಂದೆ ಎಂದೆ. ಆಗ ಅಲ್ಲಿದ್ದ ವ್ಯಕ್ತಿಗಳು ನನ್ನನ್ನು ನೋಡಿ ಗುರಾಯಿಸುತ್ತಿದ್ದರು. ಆಗ ತಕ್ಷಣ ಮೇಡಂ ಸಿಟ್ಟಿನಿಂದ ಹೇಳಿದರು, ಈಗಲೇ ನೀನು ನಿನ್ನ ರೂಮಿಗೆ ಹೊರಟು ಹೋಗು. ಈ ಮನೆಯಲ್ಲಿ ನಿನ್ನ ಕೆಲಸ ಏನಿದೆ ಅಷ್ಟು ಮಾತ್ರ ಮಾಡು. ಇಂದಿನಿಂದ ರಾತ್ರಿ ಹೊತ್ತು ನನ್ನ ರೂಮಿನ ಕಡೆ ತಲೆ ಕೂಡ ಹಾಕಬಾರದು ಎಂದು ಹೇಳಿದಾಗ ನಾನು ಉಪಾಯವಿಲ್ಲದೆ ನನ್ನ ರೂಮಿಗೆ ಮರಳಿ ಬಂದೆ. ಈಗ ನನ್ನೊಳಗೆ ಒಂದು ರೀತಿಯ ವಿಚಿತ್ರವಾದ ಚಿಂತೆ ಕಾಡತೊಡಗಿತ್ತು. ನಮ್ಮ ಮೇಡಂ ಮದುವೆಯಾಗದೇ ಇರುವವರು. ಅವರಿನ್ನೂ ಕುಮಾರಿಯಾಗಿದ್ದಾರೆ. ಅಂಥವರು ಅರ್ಧರಾತ್ರಿಯಲ್ಲಿ ಇಬ್ಬರು ವ್ಯಕ್ತಿಗಳೊಂದಿಗೆ ತನ್ನ ರೂಮಿನಲ್ಲಿ ಏನು ಮಾಡುತ್ತಿದ್ದಾರೆ? ಅವರ ಆ ಚೀರಾಟ ಕೂಡ ಕೇಳಿಸುತ್ತಿತ್ತು. ಅವರು ಏಕೆ ಚೀರಾಡುತ್ತಿದ್ದರು? ನಾನು ಇದನ್ನೆಲ್ಲ ತಿಳಿದುಕೊಳ್ಳದೆ ಹಾಗೆ ಇರಲು ಸಾಧ್ಯವಿರಲಿಲ್ಲ. ಆದರೆ ಮೇಡಂ ಎಂದಿಗೂ ನನಗೆ ಏನನ್ನೂ ಹೇಳುವವರಲ್ಲ ಎಂದು ನನಗೆ ಚೆನ್ನಾಗಿ ತಿಳಿಯಿತು. ನಾನು ಅವರ ರೂಮಿನೊಳಗೆ ಹೋದಾಗ ಒಬ್ಬ ವ್ಯಕ್ತಿ ಮೇಡಂನನ್ನು ಗಟ್ಟಿಯಾಗಿ ಹಿಡಿದುಕೊಂಡಿದ್ದನು. ಅವನು ಮೇಡಂ ಹತ್ತಿರವೇ ನಿಂತುಕೊಂಡಿದ್ದನು. ಇದನ್ನು ನೋಡಿದರೆ ಅವರ ನಡುವಿನ ಕಲಹ ಕೊನೆಗೊಂಡಂತೆ ಕಾಣುತ್ತಿರಲಿಲ್ಲ.
ಇದೇ ವಿಷಯಕ್ಕೆ ನಾನು ತುಂಬ ಚಿಂತೆಗೆ ಒಳಗಾಗಿದ್ದೆ. ಮಾರನೇ ದಿನ ಎಂದಿನಂತೆ ಬೆಳಗ್ಗೆ ರೆಡಿಯಾಗಿ ಬಂದು ಗಾಡಿಯಲ್ಲಿ ಕುಳಿತುಕೊಂಡರು. ಆದರೆ ಇವತ್ತು ಕೂಡ ಮೇಡಂನ ಮುಖ ನಿದ್ದೆ ಮಾಡದವರಂತೆ ಇತ್ತು. ಇಡೀ ರಾತ್ರಿ ನಿದ್ದೆಗೆಟ್ಟಿರುವುದು ಅವರ ಮುಖದಲ್ಲಿ ಎದ್ದು ಕಾಣುತ್ತಿತ್ತು. ನಾನೇ ಸ್ವತಃ ಅವರಿಂದ ನನ್ನ ದೃಷ್ಟಿಯನ್ನು ಬೇರೆ ಕಡೆ ವರ್ಗಾಯಿಸಿದೆ. ಏಕೆಂದರೆ ಒಂದು ವೇಳೆ ಮೇಡಂ ಕೆಲಸದಿಂದ ತೆಗೆದು ಹಾಕಿದರೆ ಎಂಬ ಭಯವಿತ್ತು. ಆನಂತರ ನನಗೆ ಉಳಿಯಲು ಕೂಡ ಜಾಗ ಮತ್ತು ಕೆಲಸವೂ ಕೂಡ ಇರುವುದಿಲ್ಲ. ನಾನು ಮುಂದಿನ ರಾತ್ರಿಗಾಗಿ ಕಾಯುತ್ತಿದ್ದೆ. ಈಗ ನಾನು ಒಂದು ನಿರ್ಧಾರಕ್ಕೆ ಬಂದಿದ್ದೆ. ಸತ್ಯವನ್ನು ತಿಳಿದುಕೊಳ್ಳಲೇಬೇಕೆಂದು ನಾನು ನಿರ್ಧರಿಸಿದೆ. ಮೇಡಂ ರಾತ್ರಿ ಊಟವಾದ ನಂತರ ಸ್ವಲ್ಪ ವಾಕಿಂಗ್ ಮಾಡಿ ತನ್ನ ರೂಮಿಗೆ ಮಲಗಲು ಹೋದರು. ನಾನು ಇದೇ ಸಮಯದಲ್ಲಿ ಮೇಡಂ ರೂಮಿನಲ್ಲಿ ಅಡಗಿ ಕುಳಿತೆ. ನಾನು ಇಷ್ಟಪಟ್ಟರೂ ಕೂಡ ಮೇಡಂ ಒಬ್ಬ ಕೆಟ್ಟ ನಡತೆಯ ಹುಡುಗಿ ಎಂದು ಅಂದುಕೊಳ್ಳಲು ಸಾಧ್ಯವಾಗಲಿಲ್ಲ ಎಂದು ಒಪ್ಪಿಕೊಂಡರೂ ಕೂಡ ಅವರೇಕೆ ಕಿರುಚಿದರು? ದಿನ ಕಳೆದಂತೆ ಅವರೇ ಸೊರಗುತ್ತಿದ್ದರು. ನಾನು ಅವರ ರೂಮಿನಲ್ಲಿ ಅಡಗಿ ಕುಳಿತಿದ್ದೆ. ಸ್ವಲ್ಪ ಹೊತ್ತಿನಲ್ಲಿ ಮೇಡಂ ತನ್ನ ರೂಮಿಗೆ ಬಂದು ಕುಳಿತುಕೊಂಡರು. ಸುಮಾರು ರಾತ್ರಿ ಒಂದು ಗಂಟೆಯ ಸಮಯವಾಗಿತ್ತು. ಆ ಇಬ್ಬರು ವ್ಯಕ್ತಿಗಳು ರೂಮಿನೊಳಗೆ ಬಂದರು. ಅವರನ್ನು ನೋಡಿ ಮೇಡಂ ಮುಖ ಕಿವುಚಿದಂತಾಯಿತು ಮತ್ತು ತಕ್ಷಣ ಅವರು ಎದ್ದು ನಿಂತರು. ಅವರಲ್ಲಿ ಒಬ್ಬರು ತಕ್ಷಣ ಮೇಡಂನ ಬಳಿ ಬಂದನು. ಮೇಡಂ ಮುಖವನ್ನು ಹಿಡಿದು ತನ್ನ ಕಡೆ ತಿರುಗಿಸಿದನು. ಆಗ ಮೇಡಂ ಮೆಲ್ಲಗೆ ಕಿರುಚಿದರು. ಆ ವ್ಯಕ್ತಿಯ ಹಿಡಿತಕ್ಕೆ ಅವರ ನಿಧಾನವಾದ ಕಿರುಚಾಟ ರೂಮಿನ ತುಂಬೆಲ್ಲ ಹರಡಿತು. ಈಗ ನಾನು ಕೂಡ ಕುಂತಲ್ಲಿಯೇ ಬೆವರತೊಡಗಿದ್ದೆ. ನಾನು ಮೇಡಂ ರೂಮಿನ ದೊಡ್ಡ ಕಬೋರ್ಡ್ನ ಒಳಗಡೆ ಅವಿತುಕೊಂಡಿದ್ದೆ. ಆ ವ್ಯಕ್ತಿಯು ಮೇಡಮನ್ನು ಮಂಚದ ಮೇಲೆ ತಳ್ಳಿದನು. ನಮ್ಮ ಮಾತನ್ನು ಕೇಳದಿದ್ದರೆ ನಮ್ಮಿಂದ ಏನು ಮಾಡಲು ಸಾಧ್ಯವಿಲ್ಲ ಎಂದು ಆತ ಅವರಿಗೆ ಬ್ಲ್ಯಾಕ್ ಮೇಲ್ ಮಾಡುತ್ತಿದ್ದರು. ಈಗ ನನಗೆ ಅರ್ಥವಾಯಿತು, ಅವರು ಯಾವುದೋ ದೊಡ್ಡ ಸಮಸ್ಯೆಯಲ್ಲಿ ಸಿಕ್ಕಿ ಹಾಕಿಕೊಂಡಿದ್ದಾರೆ ಎಂದು ಕೂಡ ನನಗೆ ತಿಳಿಯಿತು. ಆದರೆ ಅವನು ಮೇಡಂ ಅವರಿಂದ ಏನನ್ನು ಬಯಸಿದ್ದಾರೆ ಎಂಬುದು ನನಗೆ ಅರ್ಥವಾಗಲಿಲ್ಲ. ಕಬೋರ್ಡ್ನ ಒಳಗಡೆ ನನ್ನ ಉಸಿರು ಕಟ್ಟಿದಂತಾಗಿತ್ತು. ಆದರೆ ಮೇಡಂ ಅವಸ್ಥೆಯನ್ನು ನೋಡಿ ನನ್ನ ಪ್ರಾಣವೇ ಹೋದಂತಾಯಿತು. ಮೇಡಂ ಕೈಜೋಡಿಸಿ ಆ ವ್ಯಕ್ತಿಯಲ್ಲಿ ಬೇಡಿಕೊಳ್ಳುತ್ತಿದ್ದರು. ಆಗ ಆತ ಹೇಳಿದರು, ನನ್ನ ಕೆಲಸವನ್ನು ಆದಷ್ಟು ಬೇಗ ಮಾಡದಿದ್ದರೆ ನಿನ್ನನ್ನು ಸರ್ವನಾಶ ಮಾಡುತ್ತೇನೆ ಎಂದು ಬೆಟ್ಟು ಮಾಡಿ ತೋರಿಸುತ್ತಾ ಹೇಳಿದರು. ಆಗ ಮೇಡಂ ಅವರ ಕೆಲಸವನ್ನು ಆದಷ್ಟು ಬೇಗ ಮಾಡುತ್ತೇನೆ ಎಂದು ಅವರಿಗೆ ಆಶ್ವಾಸನೆ ನೀಡಿದಾಗ ಅವರು ರೂಮಿನಿಂದ ಹೊರಹೋದರು. ಈಗ ಮೇಡಂ ಹಾಸಿಗೆಯಲ್ಲಿ ಕುಳಿತು ಅಳುತ್ತಿದ್ದರು. ಅವರ ಜೀವ ಹೋದಂತಾಗಿತ್ತು. ಆ ವ್ಯಕ್ತಿಗಳು ಹೋದ ಮೇಲೆ ನಾನು ಹೊರಬಂದೆ. ಮೇಡಂ ನನ್ನನ್ನು ನೋಡಿ ಭಯದಿಂದ ಕೇಳಿದರು, ನೀನು ಇಲ್ಲೇನು ಮಾಡುತ್ತಿದ್ದೀಯಾ? ಆಗ ನಾನು ಹೇಳಿದೆ, ನಾನು ನಿಮಗೆ ಸಹಾಯ ಮಾಡಲು ಬಯಸಿದ್ದೇನೆ, ಆದರೆ ಅದು ಎಂದು ಹೇಳುತ್ತಾ ಸುಮ್ಮನೆ ಆದರು ಮೇಡಂ. ಆದರೆ ಅದಕ್ಕಾಗಿ ನೀವು ನನಗೆ ಎಲ್ಲ ಸತ್ಯವನ್ನು ಹೇಳಬೇಕು ಎಂದು ಹೇಳುತ್ತಾ ನಾನು ಅವರ ಕಾಲ ಬಳಿ ಕುಳಿತುಕೊಂಡೆ. ನಾನು ಅವರೊಂದಿಗೆ ಪ್ರಾಮಾಣಿಕವಾಗಿ ನಡೆದುಕೊಳ್ಳುತ್ತೇನೆ ಮತ್ತು ಸಹಾಯ ಮಾಡುತ್ತೇನೆ ಎಂದು ಅವರಿಗೆ ಆಶ್ವಾಸನೆ ನೀಡಿದೆ. ಆಗ ಮೇಡಂ ಹೇಳಿದರು, ಅವರಿಬ್ಬರು ತುಂಬ ಕೆಟ್ಟ ಮನುಷ್ಯರು, ಇವರಿಂದ ದೂರವಿದ್ದರೆ ನಿನಗೆ ಒಳ್ಳೆಯದು. ಆಗ ನಾನು ಹೇಳಿದೆ, ನನ್ನ ಕೆಟ್ಟ ಪರಿಸ್ಥಿತಿಯಲ್ಲಿ ನೀವು ನನಗೆ ಸಹಾಯ ಮಾಡಿದ್ದೀರಿ, ಈಗ ನನ್ನ ಸರದಿ ಬಂದಿದೆ, ನಾನು ನಿಮಗೆ ಸಹಾಯ ಮಾಡುತ್ತೇನೆ. ನಾನು ನಿಮ್ಮ ಋಣವನ್ನು ತೀರಿಸಬೇಕು. ನಿಮ್ಮ ಋಣವನ್ನು ತೀರಿಸುವ ಅವಕಾಶ ಈಗ ನನಗೆ ಸಿಕ್ಕಿದೆ ಎಂದ ಮೇಲೆ ನಾನು ಅವರಿಂದ ಹಿಂದೆ ಸರಿಯುವ ಮಾತೇ ಇಲ್ಲ ಎಂದಾಗ ಮೇಡಂ ಒಮ್ಮೆ ನನ್ನ ಕಡೆ ದೃಷ್ಟಿ ಹರಿಸಿದರು. ಈಗ ಅವರಿಗೆ ನನ್ನ ಮಾತು ಸರಿಯಾಗಿ ಅರ್ಥವಾಯಿತು. ಮೇಡಂ ಈಗ ಅಳುತ್ತಾ ಅವರ ಒಳಗಿನ ಸತ್ಯವನ್ನು ಬಾಯ್ಬಿಟ್ಟಾಗ ನನ್ನ ಇಡೀ ಮೈ ಜುಮ್ ಎನಿಸಿತು. ಆ ಇಬ್ಬರು ವ್ಯಕ್ತಿಗಳು ಸ್ವಲ್ಪ ದಿನಗಳಿಂದ ಮೇಡಂಗೆ ಹೆದರಿಸಿ ಧಮಕಿ ಹಾಕಲು ಬರುತ್ತಿದ್ದರು. ಅವರಲ್ಲಿ ಒಬ್ಬನ ಬಳಿ ಮೇಡಂನ ಫೋಟೋಗಳಿದ್ದವು. ಅವುಗಳನ್ನು ತೋರಿಸುತ್ತಾ ಅವನು ಆವಾಜ್ ಹಾಕುತ್ತಿದ್ದನು. ಒಂದು ವೇಳೆ ಇವರು ಅವನ ಮಾತನ್ನು ಒಪ್ಪಿಕೊಳ್ಳದಿದ್ದರೆ ಇಂಡಿಯಾದಲ್ಲಿದ್ದ ಅವರ ಮನೆಯವರನ್ನು ಇನ್ನಿಲ್ಲದಂತೆ ಮಾಡುತ್ತೇನೆ ಎಂದು ಧಮಕಿ ಹಾಕುತ್ತಿದ್ದ. ಅವನು ಮೇಡಮನ್ನು ಈ ಕೆಲಸ ಮಾಡಲು ಒತ್ತಾಯ ಪಡಿಸುತ್ತಿದ್ದನು. ಮೇಡಂ ಒಬ್ಬ ಪ್ರಸಿದ್ಧ ಹೆಸರು ಮಾಡಿದ ದೊಡ್ಡ ಡಾಕ್ಟರ್ ಆಗಿದ್ದರು. ಕೊಲ್ಕತ್ತಾದ ದೊಡ್ಡ ದೊಡ್ಡ ಶ್ರೀಮಂತರ ಮಹಿಳೆಯರು ಅವರ ಬಳಿ ಚಿಕಿತ್ಸೆಗಾಗಿ ಬರುತ್ತಿದ್ದರು. ಕೆಲವು ತಿಂಗಳುಗಳಿಂದ ಒಬ್ಬ ಹೆಂಗಸು ಚಿಕಿತ್ಸೆಗಾಗಿ ಅವರ ಬಳಿ ಆಗಾಗ ಬರುತ್ತಿದ್ದರು. ಅವರಿಗೆ ಗರ್ಭಕೋಶದ ಸಮಸ್ಯೆಯಾಗಿತ್ತು. ಅವಳ ಜೀವಕ್ಕೆ ಅಪಾಯವಾಗುವಂತಹ ಕಾಯಿಲೆ ಏನೂ ಆಗಿರಲಿಲ್ಲ. ಮೇಡಂ ತುಂಬ ಪ್ರಾಮಾಣಿಕವಾಗಿ ಅವಳಿಗೆ ಚಿಕಿತ್ಸೆಯನ್ನು ನೀಡುತ್ತಿದ್ದರು. ಈಗ ಆ ಮಹಿಳೆ ತುಂಬ ಹುಷಾರಾಗಿದ್ದಳು. ಒಂದು ದಿನ ಆ ಮಹಿಳೆಯ ಇಬ್ಬರು ಮಕ್ಕಳು ಮೇಡಂ ಬಳಿ ಬಂದು ಹೇಳಿದರು, ನಮ್ಮ ಅಮ್ಮನ ಔಷಧಿಯನ್ನು ಬದಲಾಯಿಸು, ಅವಳ ಉಸಿರು ನಿಂತು ಹೋಗಲಿ ಎಂದು ಹೇಳಿ ಅವಳ ಪ್ರಾಣ ತೆಗೆಯಲು ಬಯಸಿದ್ದರು. ಏಕೆಂದರೆ ಅವರ ಅಮ್ಮನ ಹೆಸರಿನಲ್ಲಿ ತುಂಬ ಆಸ್ತಿಪಾಸ್ತಿಯು ಒಡವೆಗಳಿದ್ದವು. ಬಿಲ್ ಪತ್ರದ ಪ್ರಕಾರ ಅವರ ಅಮ್ಮ ಸತ್ತ ನಂತರವೇ ಮಕ್ಕಳಿಬ್ಬರಿಗೆ ಆಸ್ತಿಯ ಭಾಗ ಹೋಗುತ್ತಿತ್ತು. ಕೊಲ್ಕತ್ತಾದ ಕಾನೂನು ವ್ಯವಸ್ಥೆ ತುಂಬ ಕಟ್ಟುನಿಟ್ಟಾಗಿತ್ತು. ಆದ್ದರಿಂದ ಅವರಿಬ್ಬರು ತಮ್ಮ ಅಮ್ಮನ ವಿರುದ್ಧ ಏನು ಮಾಡಲು ಸಾಧ್ಯವಿರಲಿಲ್ಲ. ಆದ್ದರಿಂದ ಅವರು ಡಾಕ್ಟರ್ ಮುಖಾಂತರ ತಮ್ಮ ಅಮ್ಮನನ್ನು ಮುಗಿಸಲು ಸಂಚು ಹೂಡಿದರು. ಮೇಡಂ ಒಬ್ಬರು ನಿಷ್ಠಾವಂತ ಹೆಣ್ಣು ಮಗಳು. ಅವರು ಯಾವುದೇ ಕಾರಣಕ್ಕೂ ಈ ಕೆಲಸವನ್ನು ಮಾಡಲು ಸಾಧ್ಯವಿರಲಿಲ್ಲ. ಒಬ್ಬಳು ಆರೋಗ್ಯವಂತ ಮಹಿಳೆಗೆ ಔಷಧಿಯನ್ನು ನೀಡಿ ಕೊಲ್ಲುವುದೆಂದರೆ ಅದು ಸಾಮಾನ್ಯ ವಿಷಯವೇ ಎಂದು ಹೇಳಿ ಮೇಡಂ ಅವರಿಬ್ಬರ ಮುಖಕ್ಕೆ ಹೊಡೆದ ಹಾಗೆ ತನ್ನಿಂದ ಈ ಕೆಲಸ ಆಗುವುದಿಲ್ಲ ಎಂದು ಹೇಳಿದರು. ಪೊಲೀಸ್ ಕಂಪ್ಲೇಂಟ್ ಕೊಡುವ ಎಚ್ಚರಿಕೆ ಹಾಕಿದ್ದರು. ಆದರೆ ಈ ಇಬ್ಬರು ವ್ಯಕ್ತಿಗಳು ತುಂಬಾ ದುಷ್ಟರಾಗಿದ್ದರು. ಮೇಡಂ ಮನೆಯವರ ಫೋಟೋ ತೋರಿಸಿ ಅವರನ್ನು ಕೊನೆಗಾಣಿಸುತ್ತೇವೆ ಎಂದು ಹೆದರಿಸತೊಡಗಿದರು. ಮೇಡಂ ಮನೆಯವರು ಭಾರತದ ಒಂದು ಸಣ್ಣ ಹಳ್ಳಿಯಲ್ಲಿ ವಾಸವಾಗಿದ್ದರು ಮತ್ತು ಆ ಇಬ್ಬರು ವ್ಯಕ್ತಿಗಳಿಗೆ ಡಾಕ್ಟರ್ ಮನೆಯವರನ್ನು ಇನ್ನಿಲ್ಲದಂತೆ ಮಾಡುವುದು ತುಂಬ ಸುಲಭವಾಗಿತ್ತು. ತನ್ನ ಮನೆಯವರ ಬಗ್ಗೆ ಯೋಚಿಸಿ ಮೇಡಂ ಜೀವವೇ ಹೋದಂತಾಗಿತ್ತು. ಆದ್ದರಿಂದ ಅವರು ಪೊಲೀಸ್ ಕಂಪ್ಲೇಂಟ್ ನೀಡಲು ಹೋಗಲಿಲ್ಲ. ಆದರೆ ಅವರು ಇಷ್ಟಪಟ್ಟರೂ ಕೂಡ ಆ ಇಬ್ಬರು ವ್ಯಕ್ತಿಗಳ ಅಮ್ಮನಿಗೆ ಬೇರೆ ಔಷಧಿಯನ್ನು ಬದಲಾಯಿಸಿ ನೀಡಲು ಕೂಡ ಆಗಲಿಲ್ಲ. ಇದೇ ಕಾರಣಕ್ಕಾಗಿ ಅವರಿಬ್ಬರು ಪ್ರತಿದಿನ ರಾತ್ರಿ ಮೇಡಂ ಬಳಿ ಬಂದು ಗಲಾಟೆ ಮಾಡುತ್ತಿದ್ದರು. ಮೇಡಂ ಯಾವುದಾದರೂ ಒಂದು ಕಾರಣ ನೀಡಿ ಅವರನ್ನು ಇಲ್ಲಿಯವರೆಗೆ ತಡೆಯುತ್ತಾ ಬಂದಿದ್ದರು. ಆದರೆ ಈಗ ಅವರಿಬ್ಬರ ಸಹನೆಯ ಕಟ್ಟೆ ಒಡೆದಿತ್ತು. ಆದಷ್ಟು ಬೇಗ ಅವರ ಆರೋಗ್ಯ ಅಮ್ಮನನ್ನು ಪರಲೋಕಕ್ಕೆ ಕಳಿಸಲು ತುದಿಗಾಲಿನಲ್ಲಿ ನಿಂತಿದ್ದರು. ಈಗ ಅವರು ಮೇಡಂಗೆ ಎರಡು ದಿನದ ಸಮಯವನ್ನು ನೀಡಿದ್ದರು. ಒಂದು ವೇಳೆ ಎರಡು ದಿನದಲ್ಲಿ ಅವರ ಕೆಲಸವನ್ನು ಮುಗಿಸದಿದ್ದರೆ ಮೇಡಮನ್ನು ಕೊಲೆ ಮಾಡುತ್ತೇವೆ ಎಂದು ಎಚ್ಚರಿಕೆ ಕೊಟ್ಟಿದ್ದರು ಎಂದು ಎಲ್ಲ ವಿಷಯವನ್ನು ನನ್ನ ಬಳಿ ಹೇಳಿದ ನಂತರ ಬಿಕ್ಕಿ ಬಿಕ್ಕಿ ಅಳತೊಡಗಿದರು. ಈಗ ಡಾಕ್ಟರ್ ಆದ ಶ್ವೇತಾ ಮೇಡಂ ಈ ಬಲೆಯಲ್ಲಿ ಸಿಕ್ಕಿ ಹಾಕಿಕೊಂಡಿದ್ದರಿಂದ ಅವಳ ಬಳಿ ಈಗ ಯಾವುದೇ ಬೇರೆ ದಾರಿ ಇರಲಿಲ್ಲ. ಆ ಇಬ್ಬರು ವ್ಯಕ್ತಿಗಳು ನಮ್ಮ ಮೇಡಂನ ಅಸಹಾಯಕತೆಯನ್ನು ಚೆನ್ನಾಗಿ ಬಳಸಿಕೊಂಡಿದ್ದರು. ಅವರಿಗೆ ಗೊತ್ತಿತ್ತು ಮೇಡಂ ಇಲ್ಲಿ ಒಬ್ಬಂಟಿಯಾಗಿ ಇದ್ದಳು. ಹಣದ ಆಸೆಗಾಗಿ ತಮ್ಮ ತಾಯಿಯನ್ನು ಅವರು ಕೊಲ್ಲಲು ಹೊರಟಿದ್ದರು ಎಂದ ಮೇಲೆ ಮೇಡಂನವರ ಮನೆಯವರನ್ನು ಸಾಯಿಸುವುದು ಅವರಿಗೆ ಕಷ್ಟವಾಗಿರಲಿಲ್ಲ.
ಅವರು ಮೇಡಂನ ಬಗ್ಗೆ ಇನ್ನೂ ಕೆಟ್ಟದಾಗಿ ಯೋಚಿಸುತ್ತಿದ್ದರು. ಇದೆಲ್ಲವನ್ನು ಕೇಳಿದ ನಂತರ ವಾಸ್ತವ ಹೀಗಿದ್ದರೂ ನಾನು ಎಷ್ಟೊಂದು ಮೇಡಂ ಬಗ್ಗೆ ಕೆಟ್ಟದಾಗಿ ಯೋಚಿಸಿದೆ ಎಂದು ನನಗೆ ನಾನೇ ನಾಚಿಕೆ ಪಟ್ಟುಕೊಂಡೆ. ವಾಸ್ತವದಲ್ಲಿ ಮೇಡಂ ಒಬ್ಬರು ಒಳ್ಳೆಯ ಡಾಕ್ಟರ್ ಆಗಿದ್ದಳು. ನಾನು ಅವರಿಗೆ ಹೇಳಿದೆ, ನೀವೇನು ಹೆದರುವ ಅವಶ್ಯಕತೆ ಇಲ್ಲ, ನಾನು ಈಗ ನಿಮ್ಮ ಜೊತೆ ಇದ್ದೇನೆ. ಆಗ ಅವಳು ಹೇಳಿದಳು, ಆ ಇಬ್ಬರು ವ್ಯಕ್ತಿಗಳು ನನ್ನ ಮೇಲೆ ಯಾವಾಗಲೂ ಕಣ್ಣಿಟ್ಟಿದ್ದಾರೆ. ಆದ್ದರಿಂದ ನಾನು ಮನೆಯಿಂದ ಹಾಸ್ಪಿಟಲ್ ಮತ್ತು ಹಾಸ್ಪಿಟಲಿಂದ ಮನೆಗೆ ಬಂದು ಹೋಗುವುದು ಬಿಟ್ಟರೆ ಬೇರೆಲ್ಲೂ ಹೋಗಲು ಸಾಧ್ಯವಾಗುತ್ತಿಲ್ಲ. ಈಗ ನಾನು ಮೇಡಂಗೆ ಹೇಳಿದೆ, ನೀವೇನು ಚಿಂತೆ ಮಾಡಬೇಡಿ, ನೀವು ಎಲ್ಲೂ ಹೋಗಬೇಡಿ, ಆದರೆ ನಾನಂತೂ ಹೋಗಬಲ್ಲೆ ಎಂದಾಗ ಅಚ್ಚರಿಯಿಂದ ಮೇಡಂ ನನ್ನ ಕಡೆ ನೋಡಿದರು. ಆಗ ನಾನು ಹೇಳಿದೆ, ನೀವೇನು ಚಿಂತೆ ಮಾಡಬೇಡಿ, ನಾನೇ ಪೊಲೀಸರ ಬಳಿ ಹೋಗುತ್ತೇನೆ. ನಾನು ಅವರಿಗೆ ಎಲ್ಲವನ್ನು ವಿವರಿಸುತ್ತೇನೆ. ಇಬ್ಬರು ಅಣ್ಣ ತಮ್ಮಂದಿರು ಒಮ್ಮೆಲೆ ಅರೆಸ್ಟ್ ಆದರೆ ಅವರು ನಿಮ್ಮ ಮನೆಯವರಿಗೆ ಹೇಗೆ ತೊಂದರೆ ಕೊಡುತ್ತಾರೆ ಎಂದು ಹೇಳಿದೆ. ನನ್ನ ಮಾತು ಕೇಳಿ ಮೇಡಂ ಆಶ್ಚರ್ಯದಿಂದ ಖುಷಿಪಟ್ಟರು. ನಾನು ಮಾರನೇ ದಿನ ಮೇಡಮನ್ನ ಎಂದಿನಂತೆ ಹಾಸ್ಪಿಟಲ್ಗೆ ಕರೆದುಕೊಂಡು ಹೋದೆ. ಮೇಡಂ ಹಾಸ್ಪಿಟಲ್ ಒಳಗೆ ಹೋಗುತ್ತಿದ್ದಂತೆ ಹಾಸ್ಪಿಟಲ್ನ ಪಾರ್ಕಿಂಗ್ನಲ್ಲಿ ಕಾರ್ ನಿಲ್ಲಿಸಿ ನಾನು ಯಾರಿಗೂ ತಿಳಿಯದಂತೆ ಒಂದು ಟ್ಯಾಕ್ಸಿಯನ್ನು ಮಾಡಿಕೊಂಡು ಸೀದಾ ಪೊಲೀಸ್ ಸ್ಟೇಷನ್ಗೆ ಹೋಗಿ ತಲುಪಿದೆ. ನಾನು ಎಲ್ಲ ವಿಷಯವನ್ನು ಪೊಲೀಸರಿಗೆ ಚಾಚು ತಪ್ಪದೆ ವಿವರಿಸಿದೆ. ಸ್ವಲ್ಪ ಹೊತ್ತಿನಲ್ಲಿ ಪೊಲೀಸರು ಕಾರ್ಯಪ್ರವೃತ್ತರಾಗಿ ಆ ಇಬ್ಬರು ವ್ಯಕ್ತಿಗಳನ್ನು ಬಂಧಿಸಿದರು. ಮೇಡಂ ಕೂಡ ಪೊಲೀಸರ ಮುಂದೆ ಎಲ್ಲ ಸತ್ಯವನ್ನು ಹೇಳಿದರು. ಆ ಇಬ್ಬರು ವ್ಯಕ್ತಿಗಳು ಅರೆಸ್ಟ್ ಆದರು. ಅವರ ಅಮ್ಮ ಹೇಳಿದಳು, ಅವರಿಬ್ಬರು ತನ್ನ ಸ್ವಂತ ಮಕ್ಕಳಲ್ಲ, ಬದಲಾಗಿ ಅವರು ತನ್ನ ಗಂಡನ ಮೊದಲ ಹೆಂಡತಿಯ ಮಕ್ಕಳು. ಆದರೆ ಆ ಅಮ್ಮನಿಗೆ ಹಣಕ್ಕಾಗಿ ಮಕ್ಕಳಿಂತಹ ನೀಚ ಕೆಲಸಕ್ಕೂ ಕೈ ಹಾಕುತ್ತಾರೆ ಮತ್ತು ಅವರ ಪ್ರಾಣ ತೆಗೆಯಲು ಪ್ರಯತ್ನಿಸುತ್ತಾರೆ ಎಂದು ತಿಳಿದಿರಲಿಲ್ಲ. ಅವರೇ ಈ ಇಬ್ಬರನ್ನು ಚಿಕ್ಕಂದಿನಿಂದ ನೋಡಿಕೊಂಡು ಸಾಕಿ ಬೆಳೆಸಿದರು. ಸ್ವಲ್ಪ ಧೈರ್ಯ ತೋರಿ ಮೇಡಂ ಒಂದು ದೊಡ್ಡ ಗಂಡಾಂತರದಿಂದ ಪಾರಾದರು. ಮೇಡಂ ನನಗೆ ಧನ್ಯವಾದ ಹೇಳಿದರು. ಒಂದು ವೇಳೆ ನಾನು ಅವರಿಗೆ ಸಪೋರ್ಟ್ ಮಾಡದಿದ್ದರೆ ಆ ದುಷ್ಟರು ಹೇಳಿದಂತೆ ಕೆಟ್ಟ ಕೆಲಸ ಮಾಡಲು ಅಸಹಾಯಕರಾಗುತ್ತಿದ್ದರು. ಈಗ ಅವರ ವಿಷಯದಲ್ಲಿ ಎಲ್ಲವೂ ಸರಿಯಾಗಿದೆ ಮತ್ತು ನನಗೆ ತುಂಬ ಸಹಾಯವನ್ನು ಮಾಡಿದ್ದಳು. ಇಂದಿನ ದಿನಗಳಲ್ಲಿ ಜನರು ಆಸ್ತಿ ಮತ್ತು ಅಂತಸ್ತಿಗಾಗಿ ಸ್ವಂತ ಸಂಬಂಧವನ್ನೇ ಕಳೆದುಕೊಳ್ಳುತ್ತಾರೆ ಮತ್ತು ಸಂಬಂಧಗಳನ್ನು ಮರೆಯುತ್ತಾರೆ. ಆ ವ್ಯಕ್ತಿಗಳು ಏನೆಂದರೆ ಹಣಕ್ಕಾಗಿ ತಮ್ಮ ಸ್ವಂತ ಅಮ್ಮನನ್ನೇ ಬಲಿ ತೆಗೆದುಕೊಳ್ಳಲು ಹಿಂದೆ ಮುಂದೆ ಯೋಚನೆ ಕೂಡ ಮಾಡಲಿಲ್ಲ. ನಾನು ಮೇಡಂನಲ್ಲಿ ಕ್ಷಮೆಯನ್ನು ಕೂಡ ಕೇಳಿದೆ, ಏಕೆಂದರೆ ನಾನು ಸ್ವಲ್ಪ ಹೊತ್ತು ಅವರ ಬಗ್ಗೆ ಕೆಟ್ಟದಾಗಿ ಯೋಚನೆ ಮಾಡಿದ್ದೆ. ರಾತ್ರಿ ಹೊತ್ತು ಮೇಡಂ ಗಂಡಸರೊಂದಿಗೆ ಕಾಲ ಕಳೆಯುತ್ತಾಳೆ ಎಂದು ಕೂಡ ಯೋಚಿಸಿದೆ. ಆದರೆ ಅವರು ದೊಡ್ಡ ತೊಂದರೆಯಲ್ಲಿ ಸಿಲುಕಿಕೊಂಡಿದ್ದರು. ಕೆಲವೊಮ್ಮೆ ನಾವು ಹಿಂದೆ ಮುಂದೆ ತಿಳಿದುಕೊಳ್ಳದೆ ಯಾವುದೇ ನಿರ್ಧಾರಕ್ಕೆ ಬರಬಾರದು. ಒಂದು ವೇಳೆ ನಮ್ಮ ಅಕ್ಕಪಕ್ಕದಲ್ಲಿ ಏನಾದರೂ ವಿಚಿತ್ರ ಘಟನೆಗಳು ನಡೆಯುತ್ತಿದ್ದರೆ ಅದನ್ನು ಸರಿಯಾಗಿ ನೋಡಿ ಅದರ ಒಳ ಹೊರಗಿನ ಮರ್ಮವನ್ನು ತಿಳಿದು ಆನಂತರ ಒಂದು ತೀರ್ಮಾನಕ್ಕೆ ಬರಬೇಕು. ಕಣ್ಣಿಗೆ ಕಾಣುವುದೆಲ್ಲವೂ ಸತ್ಯವಾಗಿರುವುದಿಲ್ಲ. ನಾನು ಅವರ ರೂಮಿನಿಂದ ಬರುತ್ತಿರುವ ಶಬ್ದವನ್ನು ಕೇಳಿ ತಲೆಕೆಡಿಸಿಕೊಳ್ಳದೇ ಇದ್ದರೆ ಮತ್ತು ಅವರ ಚಿಂತೆಗೊಳಗಾದ ಮುಖವನ್ನು ಸರಿಯಾಗಿ ಅರ್ಥ ಮಾಡಿಕೊಳ್ಳದೇ ಇದ್ದರೆ ಬಹುಶಃ ಮೇಡಂ ಕೂಡ ಆ ವ್ಯಕ್ತಿಗಳ ಸಂಕಟದ ಬಲೆಯಲ್ಲಿ ಸಿಲುಕಿ ಹಾಕಿಕೊಳ್ಳುತ್ತಿದ್ದರು. ನಿಮ್ಮ ಜೊತೆ ಇರುವವರನ್ನು ಚೆನ್ನಾಗಿ ನೋಡಿಕೊಳ್ಳಿ ಮತ್ತು ಯಾವಾಗಲೂ ಹುಷಾರಾಗಿರಿ. ಈ ಕತೆ ಇಲ್ಲಿಗೆ ಮುಕ್ತಾಯವಾಗುತ್ತದೆ. ಕತೆ ಇಷ್ಟವಾಗಿದ್ದಲ್ಲಿ ಲೈಕ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿ. ಧನ್ಯವಾದಗಳು.